ಆಮೇಲೆ ಸುದೀಪಣ್ಣ ನಮ್ಗೆ ಹೆಂಗೆ ಅಂದರೆ ಒಂದು ಅಣ್ಣನ ಸ್ಥಾನದಲ್ಲಿ ಅಲ್ಲಿ ಇಟ್ಕೊಂಡು ಈಗ ಆ ಶೋಲಿ ತಗೊಂಡು ಹೋದವ್ರು ಯಾರಲ್ಲ, ಕರ್ಕೊಂಡು ಅಂದರೆ ತಪ್ಪನ್ನು ತಿದ್ದಿ ಹೇಳಿ ಅವ್ರಿಗೆ, ನೀನು ಇದು ಈ ಹಿಂಗೆ ತಪ್ಪು ಮಾಡ್ತಾ ಇದೀಯಾ, ನೀನು ಇದನ್ನು ಚೆನ್ನಾಗಿ ಮಾಡಿದೆ ಅಂತ ಪ್ರತಿಯೊಂದು ವೀಕೆಂಡಲ್ಲಿ ಬಂದು ಹೇಳಿ ಹೇಳಿ ಕರ್ಕೊಂಡು ಫಿನಾಲೆವರೆಗೂ ಕರ್ಕೊಂಡು ಬರೋರೆ ಅವರಲ್ವ ಸುದೀಪಣ್ಣ.
ಹ್ಮ್ ಹ್ಮ್ ಹ್ಮ್
ಈಗ ಅವರು ಹಂಗೆ ಎಂಟರ್ಟೈನ್ ವಿಚಾರ ಬಂದಾಗ ಅವರು ಎಂಟರ್ಟೈನ್ ಮಾಡೋರೆ, ಎಲ್ಲ ಮಾಡೋರಲ್ಲ ಮೇಡಮ್. ಇವಾಗ ಹೊರಗಡೆ ಏನು ನಡೀತಾ ಇದೆ ಅಂತಲೇ ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗ ಒಳಗಡೆ ಎಲ್ಲ ಈಗ ನಾಗರಬಾವಿಲಿ ಜೋರಾಗಿ ಮಳೆ ಊದಿ ಅಲ್ಲಿ ಮಳೆ ಊದಿಲ್ಲ ಅಂದ್ರೂ ಹೇಳಂಗಿಲ್ಲ ಅದು.
ಹ್ಮ್ ಹಾ ಹಾ
ಅಯ್ಯ ನಾಗರಬಾವಿಲಿ ತುಂಬ ಈಗ ಯಾರು ಬರ್ತಾರ ಗೊತ್ತಾ ಗೆಸ್ಟು, ಇಲ್ಲ ಅವರು ಇವ್ರು ಯಾರು ಬರ್ತಾರ ಗೊತ್ತಾ, ಎಲ್ಲ ತುಂಬ ಚೆನ್ನಾಗಿ ಆಡ್ತಿದ್ರೆ ಚೆನ್ನಾಗಿ ಆಡಿ, ತುಂಬ ಚೆನ್ನಾಗಿ ಆಡ್ತಿದ್ರೆ ಚೆನ್ನಾಗಿ ಆಡಿ, ಇದೊಂದು ಹೇಳೋರು.
ಹಾ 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 ಹೌದು.
ಅದು ಗೊತ್ತು ಎಲ್ರಿಗೂ, ಅದು ಹೇಳೇ ಹೇಳ್ತಾರೆ ಅಂತ.
ಹ್ಮ್
ಚೆನ್ನಾಗಿ ಆಡ್ತಿಲ್ಲ ಅಂತ ಹೇಳಂಗಿಲ್ವಲ್ಲ, ನಾವು ಅಲ್ಲಿ ಇನ್ನೂ ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ ಅಲ್ಲಿರೋ ಪರಿಸ್ಥಿತಿಗೆ.
ಹಾ ಹ್ಮ್
ಅದೊಂದು ಹೇಳಿದ್ರು, ಚೆನ್ನಾಗಿ ಆಡ್ತಿದ್ವಿ ಬಿಡು ಅಂತ ಸುಮ್ಮನೆ ಆಯ್ತಿದ್ದು.
ಓಕೆ.
ಹೊರಗಡೆ ಬಂದಾಗ ಅದು ಓವರ್, ಇದು ಓವರಲ್ಲಿ ಇದೇ ಚೇಂಜ್ ಆಗ್ಬಿಡ್ತು.
ಹ್ಮ್ ಹ್ಮ್ ಕೊಡ್ತೀರಾ?
ಅದೇ ನನ್ನ ಕಡೆಯಿಂದ ಹಂಗೆ ಆ ಥರ ಏನಾದರೂ ನಿಮಗೆ ಆ ಥರ ಏಟ್ ತಿಂದು ಆ ಥರ ಇದಾಗಿದ್ರೆ ದಯವಿಟ್ಟು ನನ್ನ ಕಡೆಯಿಂದ ಕ್ಷಮೆ ಇರಲಿ, ಕ್ಷಮಿಸ್ಬಿಡಿ. ಯಾಕಂದರೆ ನನ್ನ ಪರಿಸ್ಥಿತಿನೂ ಹಂಗಿತ್ತು. ಅಂದರೆ ಎಲ್ರಿಗೂ ಸಿಗೋಕ್ಕಾಗಿಲ್ಲ, ಸಿಗ್ತೀನಿ, ಎಲ್ರಿಗೂ ಬಂದು ಮಾತಾಡಿಸ್ತೀನಿ, ಸಿಗ್ತೀನಿ. ಆ ಥರ ಏನಾದ್ರು ನನ್ನಿಂದ ಏನಾರು ಕೆಲವು ತಪ್ಪುಗಳಾಗಿದ್ರೆ ದಯವಿಟ್ಟು ನಂಗೆ ಕ್ಷಮಿಸ್ಬಿಡಿ ಅಷ್ಟೇ.
ಹಾ ಹಾ
ಗಿಲ್ಲಿ ಗಿಲ್ಲಿ ಅನ್ಕೊಂಡು ಚೆನ್ನಾಗಿ ಹೋಯ್ತಾ ಇದ್ದೀರಾ ಅಂತ ಕೊನೆಯಲ್ಲಿ ಹೋಗ್ಬೇಕಾದ್ರೆ ಫೋನ್ ಮಾಡಿರಿ ಅಂತೆಲ್ಲ ಮಾತಾಡ್ಸಿದ್ರು ಪಾಪ. ಏ ಸಿಗ್ತೀವಲ್ಲ ಬಿಡು, ಹಿಂಗೆ ಸಿಗ್ತಾನೆ ಇರ್ತೀವಿ, ಆ ಪ್ರೋಗ್ರಾಮು ಈ ಪ್ರೋಗ್ರಾಮ್ ಫಂಕ್ಷನ್ ಗಿಂಕ್ಷನ್ ಸಿಗ್ತಾನೆ ಇರ್ತೀವಿ, ತಲೆ ಕೆಡ್ಸ್ಕೊಬೇಡ ಬಿಡು ಅಂದ್ಬಿಟ್ಟು ಬಂದರು.
ಹ್ಮ್ ಹಾ
ಅದು ನನಗೆ ಸಖತ್ ಖುಷಿ ಆಯ್ತದೆ ಮೇಡಮ್ ಸತ್ಯವಾಗ್ಲೂ. ಅದು ಹೆಂಗೆ ಅವಳು ಹೆಂಗಿದ್ರು ಅಂದರೆ, ಈಗ ನಮ್ಮ ಫ್ಯಾಮಿಲಿಲಿ ಯಾರೋ ಒಬ್ರು ಫ್ಯಾಮಿಲಿ ಮೆಂಬರ್ ಇರ್ತಾರಲ್ಲ ಹಂಗೆ ಕೇರ್ ಏನಾರು ಒಂಚೂರು ಹುಷಾರಿಲ್ಲ ಅಂದರೆ, ನಾನು ನಿಜವಾಗ್ಲೂ ನಾನು ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂಡು ರಕ್ಷಿತಾ ಒಂಚೂರು ಊಟ ತಂದ್ಬಿಡು ಅಂದರೆ ಪಾಪ ಹೋಗಿ ಬಿಸಿ ಮಾಡ್ಕೊಂಡು ತಗೊಬರೋರು.
ಹ್ಮ್ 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 ಸೂಪರ್.
ಏನಾರ ಕುಡಿಕೆ ಏನಾರ ಬೇಕು, ಒಂದು ಏನಾರ ನೀವು ನಂಬ್ತೀರ ಬಿಡ್ತೀರ, ಪಾಪ ಅವಳು ಮೊಟ್ಟೆನೇ ತಿಂದಿಲ್ಲ. ಒಂದು ದಿನ ವಾರಕ್ಕೆ 6-7 ಮೊಟ್ಟೆ ಬರ್ತಿದ್ವು ಒಬ್ಬೊಬ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅವಳು ಮೊಟ್ಟೆ ಒಂದು ತಿಂದೇ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಹ್ಮ್ ಎಲ್ಲ ನಿಮಗೆ ಕೊಟ್ಟು.
ಎಲ್ಲ ನನಗೆ ಆಮ್ಲೆಟ್ ಮಾಡ್ಕೊಬಂದು ಕೊಡೋದು, ಯಾಪ ಏನು ಮಾಡ್ಕೊಬಂದು ಕೊಡೋದು, ಸಖತ್ ಖುಷಿ ಆಯ್ತದೆ ಆ ವಿಚಾರ.
ಹಾ
ಅದೇ ನಾನು ಅಲ್ಲೂ ಹೇಳ್ತೀನಲ್ಲ, ಈಗ ಸೋಲುವೆ ನನಗೊಂಥರ ತಾಯಿ ನೋಡ್ದಂಗೆ ಆಯ್ತದೆ ಅವಳು ನೋಡಿದ್ರೆ.
ಸೂಪರ್.
ನಮ್ಮವ್ವ ಮನೇಲಿದ್ರೆ ಹೆಂಗೆ ಕೇರ್ ಮಾಡ್ತಾರೆ, ಹೆಂಗೆ ಇದು ಮಾಡ್ತಾರೆ, ಆ ಥರ ಕೇರ್ ಮಾಡ್ತಾರೆ, ಸಖತ್ ಖುಷಿ ಆಯ್ತು.
ಹ್ಮ್ ಹ್ಮ್
ಅದೇ ಮೇಡಮ್ ಅಶ್ವಿನಿ ಮೇಡಮ್ಮು ಅದೇ ಏನೇ ಆದ್ರೂ, ಏನೇ ಜಗಳ ಗಿಗಳ ಏನೇ ಆದ್ರೂ ಅದು ಗೇಮು.
ಹ್ಮ್
ಕೊನೆ ವೀಕಲ್ಲಿ ನಾವೆಲ್ಲ ಹೆಂಗಾಗ್ಬಿಟ್ಟು ಅಂದರೆ 6 ಜನ ಅಲ್ವಾ ಇದ್ದವರು, ಒಬ್ರು ಮಕ್ಕೊಬ್ರು ನೋಡಬೇಕು, ಒಬ್ರ ಜೊತೆ ಒಬ್ರು ಮಾತಾಡಬೇಕು.
ಹ್ಮ್
ಕೊನೆ ವೀಕ್ ಇದ್ದಿದ್ದು ಸೆಲೆಬ್ರೇಷನ್ ವೀಕ್ ಅಲ್ವಾ.
ಹ್ಮ್
ಅವಾಗ ಎಲ್ಲ ಹೆಂಗಾಗ್ಬಿಟ್ಟು ಅಂದ್ರೆ ಫ್ಯಾಮಿಲಿ ಮೆಂಬರ್ಸ್ ಥರ ಆಗ್ಬಿಟ್ಟು, ಜಗಳ ಇಲ್ಲ ಏನಿಲ್ಲ, ಗೇಮ್ ಎಲ್ಲ ಮುಗೀತು. ಒಬ್ರಿಗೊಬ್ರು ಸಾರಿ ಕೇಳೋದು, ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸಿ, ಇಲ್ಲ ನನ್ನಿಂದ ಏನೋ ಈ ತಪ್ಪಾಯಿತು ಕ್ಷಮಿಸಿ ಅಂತ ಒಬ್ರಿಗೊಬ್ರು ಸಾರಿ ಕೇಳಿ ಆ ಲೆಟ್ರಲ್ಲಿ ಬರೆದು ಲೆಟ್ರ್ ಬೆಂಕಿಗೆ ಹಾಕಿ ಶೇಕ್ ಹ್ಯಾಂಡ್ ಕೊಡೋದು.
ಹ್ಮ್
ಇಲ್ಲಿಂದ ನಾವು ಫ್ರೆಂಡಿಗೆ ಅಂತ ಒಳಗಡೆ ಎಲ್ಲ ಇದು ಮಾಡೋದು, ಪ್ಲ್ಯಾನ್ ಮಾಡೋದು.
ಹ್ಮ್
ಈ ಹೊರಗಡೆ ಹೋದ ತಕ್ಷಣ ನೀವು ನಮ್ಮ ಮನೆಗೆ ಬರಬೇಕು, ಇಲ್ಲ ನೀವು ನಮ್ಮ ಮನೆಗೆ ಬನ್ನಿ ಅಂತ ಕರೆಯೋದು, ಇಲ್ಲ ನಮ್ಮೂರ ಹಬ್ಬಕ್ಕೆ ಬನ್ನಿ ಅಂತ ನಾನು ಕರೆದಿದ್ದೀನಿ, ಟ್ರಿಪ್ಗೆ ಹೋಗೋಣ ಪ್ಲ್ಯಾನ್ ಮಾಡಿ, ಯಾವ್ದಾದ್ರು ಟ್ರಿಪ್ ಪ್ಲ್ಯಾನ್ ಮಾಡೋದು, ಇಲ್ಲಿಗೆ ಹೋಗೋಣ ಅಲ್ಲಿಗೆ ಹೋಗೋಣ ಅಂತ.
ಹ್ಮ್ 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 ಓಕೆ.
ಅದೆಲ್ಲ ಸಖತ್ ಖುಷಿ ಇತ್ತು ಮೇಡಮ್. ಲಾಸ್ಟಲ್ಲಿ ಬರಬೇಕಾದ್ರೂ ಅವರು ಎಲ್ಲರನ್ನೂ ಕರೆದು ಒಂದು ಕಡೆ ಇಲ್ಲೆಲ್ಲ ದೇವ್ರಿಗೆ ಪೂಜೆ ಮಾಡಿಸ್ಬಿಟ್ಟು ಯಾರೇ ಗೆದ್ರು ಖುಷಿ ಆಯ್ತದೆ ನನಗೆ.
ಹ್ಮ್ ಹ್ಮ್
ಯಾರು ಬೇಜಾರು ಮಾಡ್ಕೋಬಾರ್ದು, ಎಲ್ಲರೂ ನಾವೆಲ್ಲ ಬಂದಿದ್ದೀವಿ, ಇಲ್ಲಿಗೆ ಬಂದು ಇಷ್ಟು ಇಲ್ಲಿವರೆಗೂ ಟಾಪ್ 3ಗೆ ಬಂದಿರೋದು 24 ಜನದಲ್ಲಿ, ಅದೇ ದೊಡ್ಡ ವಿಚಾರ. ಯಾರಿಗೆದ್ರು ಖುಷಿ ಆಯ್ತದೆ, ನನಗಂತೂ ಖುಷಿ ಆಯ್ತದೆ, ನೀವು ಏನು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಅವರೇ ಎಲ್ಲ ಇದಾಗಿ ಸುದೀಪಣ್ಣ ಬಂದ ಸುದೀಪಣ್ಣ ಕರ್ಕೊಬರ್ತಾರೆ.